ಪ್ರಜ್ವಲ್ ತಪ್ಪು ಮಾಡಿದ್ರೆ 100ಕ್ಕೆ 100 ಶಿಕ್ಷೆಯಾಗಲಿ. ಪ್ರಜ್ವಲ್ ಎಲ್ಲಿದ್ದಾನೋ ಗೊತ್ತಿಲ್ಲ ಅಂತ ಶಾಸಕ GT Devegowda ಹೇಳಿದ್ದಾರೆ. ಪ್ರಜ್ವಲ್ ರೇವಣ್ಣ ಮನೆಯವರ ಸಂಪರ್ಕಕ್ಕೂ ಬಂದಿಲ್ಲ. ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ದೇ ಆದರೆ 100ಕ್ಕೆ 100ರಷ್ಟು ಶಿಕ್ಷೆ ಆಗಬೇಕು, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಎಲ್ಲಿದ್ದಾನೋ ಗೊತ್ತಿಲ್ಲ ನಮಗೆ. ಮನೆಯವರ ಸಂಪರ್ಕ ಕೂಡ ಪ್ರಜ್ವಲ್ ಸಿಗ್ತಾ ಇಲ್ಲ, ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಪಕ್ಷದ ನಾಯಕರು ಹಾಗೆ ನಮ್ಮ ತೀರ್ಮಾನ ಆಲ್ರೆಡಿ ಆಗಿದೆ. ಪಕ್ಷದಿಂದ ಪ್ರಜ್ವಲ್ ಅನ್ನ ಈಗಾಗಲೇ ಅಮಾನತು ಕೂಡ ಮಾಡಲಾಗಿದೆ. ಆಲ್ರೆಡಿ ಚರ್ಚೆ ಮಾಡಿ ನಾವು ನಿರ್ಧಾರವನ್ನು ಮಾಡಿದ್ದೀವಿ. ಅವ್ರು ಎಲ್ಲಿದ್ದಾರೆ ಅನ್ನೋದು ಅವರ ಮನೆಯವ್ರಿಗೆ ಗೊತ್ತಿಲ್ಲ, ಅವ್ರ ಫ್ಯಾಮಿಲಿಯವರು ಮಾಹಿತಿ ಇಲ್ಲ ಅವ್ರಿಗೆ. ಸರ್ಕಾರ ಬ್ಲೂ ಕಾರ್ನರ್ ನೋಟಿಸನ್ನು ಕೊಟ್ಟಿದ್ದಾರೆ, ಅದರ ಮೂಲಕ ಅವರನ್ನು ಹಿಡಿಯುವ ಕೆಲಸ ಮಾಡ್ತಾರೆ. ಅವರು ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ ಅಂತ ಶಾಸಕ GT Devegowda ಹೇಳಿದ್ದಾರೆ. ಅಂದರೆ ಈಗಾಗಲೇ ಪಕ್ಷದಿಂದ ಅಮಾನತು ಮಾಡಲಾಗಿದೆ, ಅವರ ಕುಟುಂಬಸ್ಥರಿಗೂ ಕೂಡ ಅವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ತಪ್ಪು ಮಾಡಿದ್ರೆ 100ಕ್ಕೆ 100 ಶಿಕ್ಷೆ ಆಗಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ.
ಶಿಕ್ಷೆ ನಮ್ಮ ಸ್ಟ್ಯಾಂಡು ಪ್ರಥಮದಿಂದ ಒಂದೇ ಇದೆ.
ನಿಮ್ದು ಸ್ಟ್ಯಾಂಡ್ ಏನು?
ತಪ್ಪು ಮಾಡಿದ್ದರೆ 100ಕ್ಕೆ 100 ಶಿಕ್ಷೆ ಆಗಲಿ ಅಂತಕ್ಕಂಥ ತೀರ್ಮಾನವನ್ನ ನಮ್ಮ ನಾಯಕರಂತ HD Kumaraswamy ಅವರು ಹೇಳಿದ್ದಾರೆ. ಕೋರ್ ಕಮಿಟಿ ಅಧ್ಯಕ್ಷ ನಾನು ಹೇಳಿದೆ. ಅವ್ರನ್ನ ಪಕ್ಷದಿಂದ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಇನ್ನೇನಿದ್ರು ಕೂಡ ಸರ್ಕಾರದ ಜವಾಬ್ದಾರಿ.
ಅವ್ರಿನ್ನೂ ಬಂದಿಲ್ಲ, ಬರ್ತಿಲ್ಲ, ಎಲ್ಲ ಒಂದ್ ಕಡೆ.
ಅವರು ಯಾಕೆ ಹೋದ್ರು, ಏನಕ್ಕೆ ಹೋದ್ರು, ಯಾವಾಗ ಬರ್ತಾರೆ, ಯಾವಾಗ ಬರಲ್ಲ, ಇದು ಯಾರಿಗೂ ಅದ್ರ ಸುದ್ದಿ ಸುಳಿವು ಇಲ್ಲ. ಅವ್ರಿಗೆ ಇಲ್ಲ ಅಂದಮೇಲೆ ನಮ್ಗಳಿಗೆ ಹೆಂಗ್ ಗೊತ್ತಾಯ್ತದೆ?
ಸರ್, ಇವತ್ತು ಟಿಕೆಟ್ ಬುಕ್ ಆಗಿದೆ, 12 ಗಂಟೆಗೆ ಬರ್ತಾರೆ ಅನ್ನುವಂತಹ ಸಾಕಷ್ಟು ವೈರಲ್ ಆಗ್ತಾ ಇದೆ ಸರ್.
ವಿಚಾರ ಗೊತ್ತಿಲ್ಲ. ಅದ್ಯಾವುದು ಅಮ್ಮ ಸುಳ್ಳು ಹೇಳಕ್ಕಾಗಲ್ಲ.
ಟಿಕೆಟ್ ವೈರಲ್ ಆಗ್ತಾ ಇದೆ
ಅವ್ರ ಮನೆಯವ್ರಿಗೂ ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ.
ಸರ್ಕಾರನೇ ಟ್ರ್ಯಾಕ್ ಮಾಡ್ಬೇಕು ಅವ್ರನ್ನ ಹಂಗಾದ್ರೆ ಈಗ.
ಈಗ ಮಾಡ್ತಾ ಇದಾರಲ್ಲ ಅವರೇ 196 ರಾಜ್ಯಗಳಿಗೂ ದೇಶಗಳಿಗೂ
Blue corner notice.
red card, blue card, red card, blue card ಬಿಟ್ಟಿದ್ದಾರೆ.
Blue, blue. Blue car.
ಅದರಿಂದ ಅದ್ರ ಮೂಲಕ ಹಿಡಿತಾರೆ ಅಂತಕ್ಕಂಥದ್ದನ್ನ ನೋಡಿದ್ವಿ ಪೇಪರ್.
ಸರ್. ಯಾರಾದ್ರೂ ಮನೆಯವರು ಇರ್ಬೋದು.
ನಿಮ್ದು ಸ್ಟ್ಯಾಂಡ್ ಏನು?
ನಮ್ಮ ಸ್ಟ್ಯಾಂಡು ಪ್ರಥಮದಿಂದ ಒಂದೇ ಇದೆ.